ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 1, 2025ರಂದು ಶಾಸಕರಾದ ಶ್ರೀ ಹರೀಶ್ ಗೌಡರವರು ಹೆಬ್ಬಾಳು ವಾಗ್ದೇವಿ ಟ್ರಸ್ಟ್ ಪವಾಡ ಅರಳಿಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾಗಿರುವ ಅಡಿಗೆ ಕೊಠಡಿಯನ್ನು ಮತ್ತು ಸಿಐಟಿಬಿ ಛತ್ರ ಸರ್ಕಲ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ಕಮಾನು ಗೇಟನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ mysuru ನಗರ ಒಬಿಸಿ ಅಧ್ಯಕ್ಷರಾದ ನಾಗೇಶ್ ರವರು ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಅಂದು ಟ್ರಸ್ಟಿನ ಅಧ್ಯಕ್ಷರಾದ ಜಗದೀಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 800 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಜಗದೀಶ್ ರವರ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ನನ್ನ ಸಹೋದರ ಸಮಾನರಾದಂಥ ಜಗದೀಶ್ ಅವರ ಹುಟ್ಟುಹಬ್ಬ 54ನೇ ವರ್ಷದ ಹುಟ್ಟುಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬಡ ಮಕ್ಕಳುಗಳಿಗೆ, ಅಂದ್ರೆ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರಿಗೆ ಏನು ಪ್ರತಿ ವರ್ಷ ಸ್ಕೂಲ್ಗೆ ಹೋಗುವಂತ ಮಕ್ಕಳುಗಳಿಗೆ, ಕಾಲೇಜ್ಗೆ ಹೋಗುವಂತ ಮಕ್ಕಳುಗಳಿಗೆ ಪಠ್ಯೇತರ ಸಾಮಗ್ರಿಗಳನ್ನ ಕೊಟ್ಟು ಅವ್ರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಳೋದು ಅದು ವಾಡಿಕೆ. ಈ ವರ್ಷನೂ ಅದೇ ರೀತಿ ಇವತ್ತು ಎಲ್ಲ ಮಕ್ಕಳುಗಳಿಗೂ ಈ ಭಾಗದ ಸುಬ್ರಹ್ಮಣ್ಯ ನಗರದಲ್ಲಿ ಯಾರ್ಯಾರು ನಿವಾಸಿಗಳಿದ್ದಾರೆ ಆ ಮಕ್ಕಳುಗಳಿಗೆಲ್ರಿಗೂ ಪಠ್ಯೇತರ ಸಾಮಗ್ರಿಗಳನ್ನ ಕೊಟ್ಟು ಅವ್ರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಳುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ ಪ್ರತಿ ವರ್ಷ. ಇವತ್ತೇನು ಪಾವಡಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ಇದು ಪ್ರತಿ ವರ್ಷ ನಡೆಯುವಂಥದ್ದು ಕೆಲಸ. ಮತ್ತೆ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳನ್ನ ಅವರು ಹಮ್ಮಿಕೊಳ್ತಾ ಇರ್ತಾರೆ. ಈ ಪಾವಡಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸನ್ನಿಧಿಲಿ ನನಗ್ ತಿಳಿದಾಗೆ ಅವರು ಪ್ರತಿ ವರ್ಷ ಕಡಿಮೆ ಅಂತ ಒಂದು 50ಕ್ಕಿಂತ ಹೆಚ್ಚು ಸಮಾಜ ಸೇವೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಅದೇ ರೀತಿ ಉತ್ತಮವಾದಂತ ಸಹಕಾರವನ್ನ ಈ ಭಾಗದ ಜನರನ್ನು ಕೊಡ್ತಾ ಇದ್ದಾರೆ. ಮತ್ತೆ ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆಶೀರ್ವಾದನೂ ಇದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅವ್ರಿಗೆ ಒಳ್ಳೇದಾಗ್ಲಿ. ಇವತ್ತು ಅವರು ಏನು ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತ ಇದ್ದಾರೆ, ಅವ್ರಿಗೆ ಮತ್ತೆ ಅವರ ಮನೆಯವ್ರಿಗೆ, ಅವರ ಮಗಳಿಗೆ, ಅವರ ಮಡದಿಗೆ, ಮತ್ತೆ ಅವ್ರ ತಮ್ಮ, ಅವ್ರ ತಮ್ಮನ ಮನೆಯವ್ರಿಗೆ, ಮತ್ತೆ ಈ ಭಾಗದ ಎಲ್ಲಾ ನಿವಾಸಿಗಳಿಗೆ ಆ ಪಾವಡಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದವನ್ನ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಅವ್ರಿಗೆ ಜನಸೇವೆ ಮಾಡೋದಕ್ಕೆ ಮತ್ತೆ ಈ ಭಾಗದ ಜನರ ಸಮಸ್ಯೆಯನ್ನ ಆಲಿಸೋದಕ್ಕೆ ಆ ಪಾವಡಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ಅವ್ರಿಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತೀನಿ. ಅದೇ ರೀತಿ ಇವತ್ತು ಏನು ಈ ಭಾಗದಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಅಡಿಗೆ ಮನೆ ಬೇಕು ನಮ್ಗೆ, ಅದನ್ನ ನೀವು ಕಟ್ಸ್ಕೊಳ್ಳೇಬೇಕು ಅಂತ ಹೇಳಿದ್ರು. ಮತ್ತೆ ಆರ್ಚ್ ಒಂದು ಬೇಕು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಗೆ ಅಂತ ಅವ್ರು ಕೇಳಿದ್ರು. ಅದನ್ನು ಇವತ್ತು ಲೋಕಾರ್ಪಣೆಯನ್ನ ಅವ್ರ ಹುಟ್ಟುಹಬ್ಬದ ದಿವಸನೇ ಮಾಡುವಂತ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಅದು ನಮ್ಗೆ ತುಂಬಾ ಖುಷಿ ತರುವಂತ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಜಗದೀಶ್ ಅವ್ರಿಗೆ ಇವತ್ತವರೆಗೆ ರಾಜಕೀಯದಲ್ಲಿ ಯಾವುದೇ ಸ್ಥಾನಮಾನಗಳು ಸಿಕ್ಕಿಲ್ಲ. ಅಂದ್ರೆ ಈ ಬ್ಲಾಕ್ನ, ಈ ವಾರ್ಡ್ನ ಅಧ್ಯಕ್ಷರಾಗಿ ಅವರು ಹೆಚ್ಚು ಕಡಿಮೆ ಸತತವಾಗಿ 10 ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷದ ಶ್ರೇಯೋಭಿವೃದ್ಧಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಬರೀ ಇದೊಂದು ವಾರ್ಡ್ ಒಂದೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಕಡೆಯಲ್ಲಿ ಅವರು ಹೋಗಿ ಚಾಮರಾಜ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿಯಾಗಿ ಮಾಡೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅತಿ ಶೀಘ್ರದಲ್ಲೇನೆ ಅವ್ರಿಗೆ ಉನ್ನತವಾದಂತ ಸ್ಥಾನಮಾನವನ್ನ ಆ ಸುಬ್ರಹ್ಮಣ್ಯ ಸ್ವಾಮಿ ಅವ್ರಿಗೆ ಕೊಡಿಸುವಂತ ಕೆಲಸ ಆಗ್ಬೇಕು. ಅದಾಗುತ್ತೆ ಅಂತ ಅನ್ನೋದು ನನ್ನ ಅನಿಸಿಕೆ. ನಾನು ಸಂಪೂರ್ಣವಾಗಿ ಅವ್ರಿಗೆ ಉನ್ನತವಾದಂತ ಸ್ಥಾನಮಾನ ಕೊಡಿಸೋದ್ರಲ್ಲಿ ತಲ್ಲೀನಾಗ್ತೀನಿ ಮತ್ತೆ ಪ್ರಾಮಾಣಿಕತೆಯಿಂದ ಆ ಪ್ರಯತ್ನದಲ್ಲಿ ಯಶಸ್ವಿನೂ ಆಯ್ತೀನಿ ಅಂತ ಅನ್ನೋ ನಂಬಿಕೆ ನನಗಿದೆ. ಆ ಸುಬ್ರಹ್ಮಣ್ಯ ಸ್ವಾಮಿ ಅವ್ರಿಗೆ ಮತ್ತೆ ಅವ್ರ ಮನೆಯವ್ರಿಗೆಲ್ರಿಗೂ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಕಾಪಾಡಲಿ. ಮತ್ತೆ ಇವತ್ತೇನು ವಿದ್ಯಾಭ್ಯಾಸ ಮಾಡುವಂತ ಮಕ್ಕಳುಗಳಿಗೆ ಇವರು ಪ್ರತಿ ವರ್ಷ ಆ ಸಾಮಗ್ರಿಗಳನ್ನ ಕೊಡ್ತಾ ಇದ್ದಾರೆ, ಆ ಪಠ್ಯೇತರ ಸಾಮಗ್ರಿಗಳನ್ನ ಆ ಮಕ್ಕಳುಗಳಿಗೆಲ್ರಿಗೂ ಆ ತಾಯಿ ಸರಸ್ವತಿ ದೇವಿ ಒಲ್ದಿ ಉತ್ತಮವಾದಂತ ನಾಗರಿಕರಾಗಿ ಅವರು ಈ ದೇಶದ, ಈ ರಾಜ್ಯದ, ಈ ನಾಡಿನ ಆಸ್ತಿಗಳಾಗ್ಲಿ ಅವರೆಲ್ಲರೂ. ಅದರಲ್ಲಿ ಇವ್ರ ಪ್ರಯತ್ನನು ಅದ್ರಲ್ಲಿ ಇರೋದ್ರಿಂದ ಇವ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ಈ ಭಾಗದ ಜನರಿಗೆಲ್ರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ KARNATAKA. ಪುಟ್ಟರಾಜು ಅವರು ಈ ಆರ್ಚು ಮತ್ತೆ ಅಡುಗೆ ಮನೆಯನ್ನ ಕಟ್ಟಿದ್ರು ಕಾಂಟ್ರಾಕ್ಟರ್ಗಳು. ಅವ್ರಿಗೆ ಆ ಒಂದು ಸನ್ಮಾನವನ್ನ, ಕಿರು ಸನ್ಮಾನವನ್ನ ಈ ನಮ್ಮ ಪಾವಡಕಟ್ಟೆ ಸಮಿತಿಯಿಂದ ಹಮ್ಮಿಕೊಂಡಿದೀವಿ. ಅವ್ರಿಗೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತ ಇದ್ದೀನಿ.
ಇವತ್ತು ಪ್ರತಿ ವರ್ಷದಂತೆ ನನ್ನ ಹುಟ್ಟುಹಬ್ಬದ ದಿನ 800ರಿಂದ 1000 ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಕಾರ್ಯಕ್ರಮವನ್ನ ನನ್ನ ಸ್ನೇಹಿತರು, ನಮ್ಮ ಕುಟುಂಬದವರು, ಬಂಧು ಬಳಗದವರೆಲ್ಲ ಸೇರಿ ಈ ಕಾರ್ಯಕ್ರಮ ನೆರವೇರಿಸ್ತಾರೆ. ಇವತ್ತು ಸುಮಾರು 1000 ಮಕ್ಕಳಿಗೆ ಕೊಡುವಂತ ಕಾರ್ಯಕ್ರಮ. ಆಗ್ಲೇ ಆ ವಿದ್ಯಾರ್ಥಿಗಳು 12 ವರ್ಷದಿಂದ ನಾವು ಕೊಟ್ಟಂತ ವಿದ್ಯಾರ್ಥಿಗಳು ತುಂಬಾ ಓದಿ ತುಂಬಾ ಚೆನ್ನಾಗಿ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಈ ವಿದ್ಯಾರ್ಥಿಗಳು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ನಮ್ಮ ಹುಟ್ಟುಹಬ್ಬನ ಬೇರೆ ರೀತಿಯಲ್ಲಿ ನಾನು ಆಚರಿಸ್ಕೊಳ್ಳೋದು.
ವಿದ್ಯಾರ್ಥಿಗಳ ಅನುಕೂಲವಾಗಲಿ, ಕಷ್ಟದಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಉಚಿತ ನೋಟ್ಬುಕ್ ಅನ್ನು ಕೊಟ್ಟು ಅವರಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಆಗಬೇಕು ಅಂತ ನಾನು ತುಂಬಾ ವರ್ಷದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀನಿ. ಬಹುಶಃ ಇಲ್ಲಿನ ಈ ಭಾಗದ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ತುಂಬಾ ಹೆಲ್ಪ್ ಆಗಿದೆ ಅಂತ ನನಗನ್ನಿಸ್ತದೆ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಬೇಕು. ಬಡ ವಿದ್ಯಾರ್ಥಿಗಳನ್ನ ವಿದ್ಯೆಯಿಂದ ಮೋಸ ಆಗದಾಗೆ, ಎಜುಕೇಶನ್ ಯಾವಾಗ ಅವರಿಗೆ ಕಷ್ಟ ಆಗುತ್ತಾ ಅಂತ ಗೊತ್ತಾದಾಗ ಅಂತ ಮಕ್ಕಳನ್ನ ಹುಡುಕಿ ಹುಡುಕಿ ಸಹಾಯ ಮಾಡಬೇಕು ಅಂತ ನಾನು ಕಾರ್ಯಕ್ರಮನ ರೂಪಿಸ್ತೀನಿ. ಮುಂದೇನು ಭಗವಂತ ನನಗೆ ಇಂಥ ಕಾರ್ಯಕ್ರಮನ ಮಾಡಕ್ಕೆ ಅವಕಾಶ ಮಾಡಿಕೊಡಲಿ ಎಂದು ನಾನು ನಿಮ್ಮ ಮುಖ ಕೇಳ್ಕೊತೀನಿ. ಇವತ್ತಿನ ಗೆಸ್ಟ್ ಹರೀಶ್ ಗೌಡ್ರು, ಈ ನಮ್ಮ ಭಾಗದ ಶಾಸಕರಾದ ಶ್ರೀಯುತ ಹರೀಶ್ ಗೌಡ್ರು ಬಂದಿದ್ದಾರೆ. ಅವರು ಇವತ್ತು ಸುಮಾರು 10 ಲಕ್ಷ ಅನುದಾನದ ಈ ಒಂದು ಅಡುಗೆ ಮನೆ ಮತ್ತು ಕೆಲವು ಆರ್ಚನೆ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ಸಮಾಜಕ್ಕೆ ಅನುಕೂಲವಾದ ರೀತಿಯಲ್ಲಿ ನಮಗೆ ತುಂಬಾ ಅವರು ಹೆಲ್ಪ್ ಮಾಡಿದ್ದಾರೆ. ನನ್ನ ಹೆಸರು ಜಗದೀಶ್ ಅಂತ. ಈ 1ನೇ ವಾರ್ಡ್ನ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೀನಿ, ಈ ವಾಗ್ದೇವ್ ಟ್ರಸ್ಟ್ ಅಧ್ಯಕ್ಷ ಆಗಿದ್ದೀನಿ, ದೇವಸ್ಥಾನದ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮವನ್ನ ಸುಮಾರು 20 ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದೀನಿ. Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.